Hello everyone, welcome back to my daily cooking vlog. ಇವತ್ತು ಬೆಳಗಿನ ಬ್ರೇಕ್ಫಾಸ್ಟ್ ವಿಡಿಯೋನ ಇಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಮನೆಯಲ್ಲಿ ಈ ರೀತಿ ತರಕಾರಿ ಎಲ್ಲ ಹಾಕಿ ಪಲ್ಯ ಮಾಡಿದಾಗ ಸಾಮಾನ್ಯ ನನ್ನ ಮಗ ತಿನ್ನೋದಿಲ್ಲ. ಅದೇ ಗೊಜ್ಜು ಮಾಡಲಿ ಚೆನ್ನಾಗಿ ತಿನ್ಬಿಡ್ತಾನೆ. ಏಕೆಂದರೆ ರಸದಲ್ಲೇ ಹಚ್ಕೊಂಡು ಹಚ್ಕೊಂಡು ತಿನ್ಬಿಡ್ಬೋದಲ್ಲ, ತರಕಾರಿ ಎಲ್ಲ ಸೈಡ್ನಲ್ಲಿಟ್ಟು ತಿನ್ಬಿಡ್ತಾನೆ. ಹಾಗಾಗಿ ತರಕಾರಿ ತಿನ್ನದೇ ಇರೋ ಮಕ್ಳಿಗೂ ಸಹ ಇದು ಹೆಲ್ಪ್ಫುಲ್ ಆಗುತ್ತೆ ಅಂತ ಅಂದ್ಬಿಟ್ಟು ಇವತ್ತು ಇಲ್ಲಿ ಬೀಟ್ರೂಟ್ ಮಸಾಲ ಅಕ್ಕಿ ರೊಟ್ಟಿ ಜೊತೆಗೆ ಅದ್ರ ಕಾಂಬಿನೇಷನ್ ಆಗಿ ತೊಂಡೆಕಾಯಿನ ಯೂಸ್ ಮಾಡಿ ತೊಕ್ಕು ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಇಲ್ಲಿ ಒಂದು ಮೀಡಿಯಮ್ ಸೈಜ್ ಬೀಟ್ರೂಟ್ನ ಸಿಪ್ಪೆ ತೆಗೆದು ತುರಿದು ಸೇರಿಸಿದ್ದೀನಿ. ಇದಕ್ಕೆ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋವಂಥ ಈರುಳ್ಳಿ ಮತ್ತು ಹಸಿರು ಮೆಣಸಿನ್ಕಾಯಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಸೇರಿಸಬೇಕು. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆಯೇ ಒಂದು ಸ್ಪೂನ್ ಆಗುವಷ್ಟು ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು. ನೀವು ಎಷ್ಟು ಅಕ್ಕಿ ಹಿಟ್ಟು ಹಾಕ್ತೀರಾ ಅದನ್ನು ನೋಡಿಕೊಂಡು ಕ್ವಾಂಟಿಟಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ಳಿ. ನಾನಿಲ್ಲಿ ಸುಮಾರಾಗಿ ಒಂದು 2.5ರಿಂದ 3 ಕಪ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ಸೇರಿಸಿದ್ದೀನಿ. ಜೊತೆಗೆ ನೀವು ಅನ್ನ ರುಬ್ಬಿ ಏನಾದರೂ ಹಾಕೋದಿದ್ರೆ ಅಕ್ಕಿ ಹಿಟ್ಟಿನ ಪ್ರಮಾಣ ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ. ನಾನಿಲ್ಲಿ ಪ್ಲೇನ್ ಅಕ್ಕಿ ಹಿಟ್ಟನ್ನು ಮಾತ್ರ ಹಾಕ್ತಾಯಿದ್ದೀನಿ. ಅಕ್ಕಿ ಹಿಟ್ಟನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ಬೆಚ್ಚಗಿರೋವಂಥ ನೀರನ್ನು ಸೇರಿಸ್ಬೇಕು. ತುಂಬ ಬಿಸಿ ನೀರೂ ಬೇಡ, ತುಂಬ ತಣ್ಣೀರಾಗಿರೋವಂಥ ನಾರ್ಮಲ್ ವಾಟರ್ ಸಹ ಬೇಡ. ನೀರು ಸ್ವಲ್ಪ ಬಿಸಿ ಇರಲಿ, ಅಂದರೆ ಬೆಚ್ಚಗಿರಲಿ. ಕೈ ಹಾಕಿ ನಾವು ಕಲಸೋ ಅಷ್ಟು ಬೆಚ್ಚಗಿದ್ರೆ ಸಾಕು. ತುಂಬ ಬಿಸಿ ಆದ್ರೂ ತುಂಬ ಸಾಫ್ಟಾಗಿ ಬರುತ್ತೆ. ಆದರೆ ನಾನಿವತ್ತು ಪೇಪರ್ ಮೇಲೆ ತಟ್ತಾ ಇರೋದು, ಅಂದರೆ ಬಟರ್ ಪೇಪರ್ ಮೇಲೆ ತಟ್ಟಿ ಪ್ಯಾನ್ಗೆ ಹಾಕ್ತೀನಿ. ಹಾಗಾಗಿ ತುಂಬ ಸಾಫ್ಟಾಗಿಬಿಡುತ್ತೆ, ತೆಳುವಾಗಿ ಬಂದ್ಬಿಡುತ್ತೆ. ಸೊ ಹಾಗಾಗಿ ಸ್ವಲ್ಪ ಬೆಚ್ಚಗಿರೋವಂಥ ನೀರನ್ನು ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ತುಂಬ ತೆಳುನೂ ಅಲ್ಲ, ತುಂಬ ಗಟ್ಟಿನೂ ಅಲ್ಲ. ಈ ರೀತಿ ಹಿಟ್ಟನ್ನು ಮುಟ್ಟಿದ್ರೆ ಕೈಗೆ ಅಂಟ್ಕೊಳ್ದೇ ಇರೋ ರೀತಿಯಲ್ಲಿ ನಾವು ಕಲಿಸ್ಕೋಬೇಕು ಅಷ್ಟೇ. ಸೊ ನೋಡಿ, ತುಂಬ ಗಟ್ಟಿ ಆದರೆ ರೊಟ್ಟಿ ಗಟ್ಟಿ ಬಂದ್ಬಿಡುತ್ತೆ. ತುಂಬ ತುಂಬ ತೆಳು ಆದರೆ ನಾವು ಪೇಪರ್ ಮೇಲೆ ತಟ್ಟಲಿಕ್ಕಾಗಲ್ಲ, ಡೈರೆಕ್ಟಾಗಿ ತವ ಮೇಲೆ ತಟ್ಟಿ ಬೇಯಿಸ್ಬೋದು. ಸೊ ಈ ರೀತಿ ಮೀಡಿಯಮ್ ಹದದಲ್ಲಿ ನಾನು ಕಲಸಿ ಇಟ್ಕೊಂಡಿದ್ದೀನಿ. ಬೆಚ್ಚಗಿರುವಂಥ ನೀರನ್ನು ಹಾಕಿದ್ದೀನಿ. ನೋಡಿ, ಕೈಗೆ ಹಿಟ್ಟು ಅಂಟ್ತಾ ಇಲ್ಲ. ಈ ರೀತಿ ಮಿಕ್ಸ್ ಮಾಡ್ತಾ ಇರ್ಬೇಕಾದ್ರೆ ನೀಟಾಗಿ ಆಗ್ತಾ ಇದೆ ಅದು. ಈ ರೀತಿ ಉಂಡೆ ಕಟ್ಟಿ ನಮಗೆ ಎಷ್ಟು ಸೈಜ್ ಬೇಕೋ ಅಷ್ಟು ನೆಕ್ಸ್ಟ್ ಇವಾಗ ರೊಟ್ಟಿನ ತಟ್ಕೋಬೋದು. ಇವಾಗ ಹಿಟ್ಟು ಕಲಿಸ್ಕೊಂಡಿದ್ದಾಗಿದೆ. ಇದನ್ನು ಲಿಡ್ನ ಕ್ಲೋಸ್ ಮಾಡಿ ಬಿಡ್ತೀನಿ. ಇದು ಹಿಟ್ಟು ಸ್ವಲ್ಪ ಹೊತ್ತು ಒಂದು 20 to 10 minutes ಆಗುವಷ್ಟು ನೆನಿಲಿ. ಅಷ್ಟರಲ್ಲಿ ಈ ಕಡೆ ಅದಕ್ಕೆ ಕಾಂಬಿನೇಷನ್ ಆಗಿ ತೊಂಡೆಕಾಯ್ದು ತೊಕ್ಕು ಅಥವಾ ಪಚ್ಚಡಿ ಅದು ಮಾಡೋದಕ್ಕೆ ಒಂದು ಪ್ಯಾನ್ಗೆ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ, 4 ಟೇಬಲ್ ಸ್ಪೂನ್ ಆಗುವಷ್ಟು. ಇದಕ್ಕೆ ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ, ಕರಿಬೇವಿನ ಸೊಪ್ಪು ಮತ್ತು ಖಾರಕ್ಕೆ ಒಂದು 4 ಹಸಿರು ಮೆಣಸಿನ್ಕಾಯಿನ ಹಾಕಿ ಚೆನ್ನಾಗಿ ಫ್ರೈ ಮಾಡಿ ಇದಕ್ಕೆ 1 ಚಮಚ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಒಂದು 1/4 kg ಆಗುವಷ್ಟು ತೊಂಡೆಕಾಯಿನ ಸಣ್ಣ ಸಣ್ಣದಾಗಿ ರೌಂಡ್ ರೌಂಡಾಗಿ ಈ ರೀತಿ ಪೀಸಸ್ ಮಾಡಿ ಇಟ್ಕೊಂಡಿದ್ದೀನಿ. 1/4 kg ಆಗುವಷ್ಟರಲ್ಲಿ ಒಂದು 4ರಿಂದ 5 ಜನ ಒಂದು ಸಲಿಗೆ ಕಾಂಬಿನೇಷನ್ ಆಗಿ ಅದನ್ನು ತಿನ್ಬೋದು.
ಇದಕ್ಕೆ ಚೆನ್ನಾಗಿ ಎಣ್ಣೆನಲ್ಲೇ ಫ್ರೈ ಮಾಡಬೇಕು, ನೀರೇನು ಹಾಕೋ ಹಾಗಿಲ್ಲ. ಸೊ ಸ್ವಲ್ಪ ಉಪ್ಪನ್ನ ಸೇರಿಸ್ಕೊತಾ ಇದ್ದೀನಿ ಇವಾಗಲೇ, ರುಚಿಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಉಪ್ಪನ್ನು ಹಾಕೋದ್ರಿಂದ ಬೇಗನೆ ತೊಂಡೆಕಾಯಿ ಸಾಫ್ಟಾಗಿ ಚೆನ್ನಾಗಿ ಬೇಯುತ್ತೆ. ಈ ರೀತಿ ಉಪ್ಪು ಹಾಕಿ ಮಿಕ್ಸ್ ಮಾಡಿದ ತಕ್ಷಣ ಮೀಡಿಯಮ್ ಫ್ಲೇಮ್ ಮಾಡಿಬಿಟ್ಟು ಒಂದು ಲಿಡ್ನ ಕ್ಲೋಸ್ ಮಾಡಿ ಒಂದು 5-6 ಮಿನಿಟ್ಸ್ ಬಿಟ್ಬಿಡಿ. ಅದು ತೊಂಡೆಕಾಯಿ ಎಲ್ಲ ಆವಾಗ ಸಾಫ್ಟಾಗಿರುತ್ತೆ ಚೆನ್ನಾಗಿ. ಹೈ ಫ್ಲೇಮಲ್ಲಿ ಇಟ್ಬಿಟ್ರೆ ಕೆಳಗಡೆ ಎಲ್ಲ ತಳದಲ್ಲಿ ಸೀದೋದಂಗೆ ಆಗಿಬಿಟ್ಟಿರುತ್ತೆ, ಆವಾಗ ಚೆನ್ನಾಗಿರಲ್ಲ. ಸೊ ನೋಡಿ, ಇಲ್ಲಿ ಒಂದು 5 ಮಿನಿಟ್ಸ್ ಆದಮೇಲೆ ಲಿಡ್ನ ಓಪನ್ ಮಾಡಿದ್ದೀನಿ. ಕಲರ್ ಸಹ ಚೇಂಜ್ ಆಗಿದೆ ತೊಂಡೆಕಾಯ್ದು ಎಲ್ಲನೂ. ಇವಾಗ ಇದಕ್ಕೆ ಒಂದು ಮೀಡಿಯಮ್ ಸೈಜ್ ಟೊಮ್ಯಾಟೊನ ಕಟ್ ಮಾಡಿ ಸೇರಿಸಿದ್ದೀನಿ. ಟೊಮ್ಯಾಟೊ ನಿಮ್ಗೆ ಇಷ್ಟ ಆಗಲ್ಲ ಅಂದರೆ ಒಂದು ಸ್ವಲ್ಪ ಹುಣಸೆ ಹಣ್ಣನ್ನು ನೀವು ಹಾಕ್ಕೋಬೋದು, ಆದರೆ ಕ್ವಾಂಟಿಟಿ ಸ್ವಲ್ಪ ಕಡಿಮೆ ಬರುತ್ತೆ ಆವಾಗ ನಿಮಗೆ. ಟೊಮ್ಯಾಟೊ ಹಾಕೋದ್ರಿಂದ ಕ್ವಾಂಟಿಟಿ ಜಾಸ್ತಿ ಆಗುತ್ತೆ. ಟೊಮ್ಯಾಟೊ ಹಾಕಿದ ನಂತರನೂ ಅಷ್ಟೇ ಒಂದು 3 ನಿಮಿಷ ಲಿಡ್ನ ಕ್ಲೋಸ್ ಮಾಡಿಬಿಡಿ. ಟೊಮ್ಯಾಟೊ ಎಲ್ಲ ಸಾಫ್ಟ್ ಆಗುತ್ತೆ ಚೆನ್ನಾಗಿ. ಇವಾಗ ಸಾಫ್ಟ್ ಆಗಿದೆ ಚೆನ್ನಾಗಿ. ಇದನ್ನು ಸ್ಟವ್ನ ಆಫ್ ಮಾಡಿ ಪೂರ್ತಿಯಾಗಿ ತಣ್ಣಗಾಗಕ್ಕೆ ಬಿಡಬೇಕು. ತಣ್ಣಗಾದ ನಂತರ ಈ ಫ್ರೈ ಮಾಡಿಟ್ಕೊಂಡಿರೋವಂಥ ಮಿಶ್ರಣನ ಮಿಕ್ಸಿ ಜಾರಿಗೆ ಸೇರಿಸ್ತಾ ಇದ್ದೀನಿ. ತೊಂಡೆಕಾಯಿ ಮಾತ್ರ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನೀವೇನಾದರೂ ಫ್ರೈ ಮಾಡಿಲ್ಲ, ಅರ್ಧಂಬರ್ಧ ಫ್ರೈ ಮಾಡಿದ್ದೀರಾ, ಅರ್ಧಂಬರ್ಧ ಕುಕ್ಕಾಗಿದೆ ಅಂತ ಅಂದರೆ ನಿಮಗೆ ಈ ತೊಕ್ಕು ತಿನ್ಬೇಕಾರೆಲ್ಲ ಅದ್ರದ್ದು ಹಸಿ ಸ್ಮೆಲ್ ಥರ ಬಂದ್ಬಿಡುತ್ತೆ. ಸೊ ಚೆನ್ನಾಗಿ ಫ್ರೈ ಮಾಡಿನೇ ಹಾಕ್ಕೊಳ್ಳಿ. ಇದಕ್ಕೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಅರ್ಧ ಚಮಚ ಆಗುವಷ್ಟು ಅರಿಶಿಣನ ಸೇರಿಸಿ, ಬೇಕು ಅಂತ ಅನಿಸಿದ್ರೆ ನೀರನ್ನು ಹಾಕಿ ರುಬ್ಕೊಳ್ಳಿ. ಇಲ್ಲಿ ನಾನು ನೀರೇನು ಸೇರಿಸಿಲ್ಲ, ಹಾಗೇನೇ ರುಬ್ಬಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಒಂದು ಮೇಲೊಗ್ಗರಣೆ ಕೊಟ್ಟರೆ ತೊಂಡೆಕಾಯಿ ಪಚ್ಚಡಿ ಅಥವಾ ತೊಂಡೆಕಾಯಿ ತೊಕ್ಕು ರೆಡಿ. ಒಗ್ಗರಣೆಗೆ ನಾನಿಲ್ಲಿ ಸ್ವಲ್ಪ ಕಡಲೆಬೇಳೆ ಉದ್ದಿನಬೇಳೆನ ಜಾಸ್ತಿ ಹಾಕಿದ್ದೀನಿ, ಕ್ರಂಚಿ ಕ್ರಂಚಿಯಾಗಿ ತಿನ್ಬೇಕಾದ್ರೆ ಸಿಗುತ್ತೆ ಅಂತ. ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ, ಒಣಮೆಣಸಿನ್ಕಾಯಿ, ಕರಿಬೇವು ಇವಿಷ್ಟೇ ಒಗ್ಗರಣೆ ಹಾಕಿ ನೀಟಾಗಿ ಮಿಕ್ಸ್ ಮಾಡಿಬಿಟ್ರೆ ತೊಂಡೆಕಾಯಿ ತೊಕ್ಕು ರೆಡಿ. ಇದರಲ್ಲಿ ತೊಂಡೆಕಾಯಿ ಇದೆ ಅಂತಲೂ ಗೊತ್ತಾಗೋದಿಲ್ಲ. ಕೆಲವೊಮ್ಮೆ ಮಕ್ಕಳು ತೊಂಡೆಕಾಯಿ ಬೇಳೆ ಸಾರು ಅಥವಾ ಪಲ್ಯ ಮಾಡಿದಾಗೆಲ್ಲ ಸೈಡ್ನಲ್ಲಿ ತೆಗೆದಿರ್ತಾರೆ. ಆವಾಗ ಈ ರೆಸಿಪಿ ಮಾಡಿಕೊಡಿ. ದೋಸೆ, ಇಡ್ಲಿ, ಚಪಾತಿ ಅಥವಾ ಈ ರೀತಿ ಅಕ್ಕಿ ರೊಟ್ಟಿ, ಪ್ಲೇನ್ ಅಕ್ಕಿ ರೊಟ್ಟಿ, ಮಸಾಲೆ ಅಕ್ಕಿ ರೊಟ್ಟಿ ಎಲ್ಲದಕ್ಕೂ ಸೂಪರಾಗಿರುತ್ತೆ. ಅಷ್ಟೇ ಏನು, ಬಿಸಿ ಅನ್ನಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಈ ತೊಕ್ಕನ್ನು ಹಾಕ್ಕೊಂಡು ತಿಂದ್ರಂತೂ ಗಟ್ಟಿಯಾಗಿ ಕಲಿಸ್ಕೊಂಡು ಸಖತ್ತಾಗಿರುತ್ತೆ ಟೇಸ್ಟು. ತೊಕ್ಕು ರೆಡಿ ಆಯಿತು. ಅಷ್ಟರಲ್ಲಿ ಹಿಟ್ಟನ್ನು ಸಹ ಒಂದು 5-10 ನಿಮಿಷ ನೆಂದು ಚೆನ್ನಾಗಿ ಸಾಫ್ಟಾಗಿ ಆಗಿರುತ್ತೆ. ಇದನ್ನು ಬಟರ್ ಪೇಪರ್ ಮೇಲೆ ಇವಾಗ ತಟ್ಟಿ ಪ್ಯಾನ್ ಮೇಲೆ ಬೇಯಿಸ್ಕೊಳ್ಳೋದು. ಬಟರ್ ಪೇಪರ್ಗೆ ಸ್ವಲ್ಪ ಎಣ್ಣೆ ಹಾಕಿ ನೀಟಾಗಿ ಗ್ರೀಸ್ ಮಾಡಿಕೊಂಡು ನಿಮಗೆ ರೊಟ್ಟಿ ಎಷ್ಟು ಅಗಲ ಬೇಕೋ ಅಷ್ಟು ದಪ್ಪ ಹಿಟ್ಟನ್ನು ತಗೊಂಡು ನೀಟಾಗಿ ಸ್ವಲ್ಪ ಸ್ವಲ್ಪನೇ ಕೈಗೆ ಅಂಟ್ತಾ ಇದೆ ಅಂತ ಅಂದರೆ ಒಂದು ಸ್ವಲ್ಪ ಎಣ್ಣೆನ ಹತ್ಕೊಂಡು ಕೈಗೆ ನೀಟಾಗಿ ತೆಳುವಾಗಿ ಈ ರೀತಿ ತಟ್ಕೋತಾ ಇದ್ದೀನಿ. ಯೂಶ್ವಲಿ ನಾನು ಪ್ಯಾನ್ ಮೇಲೇ ತಟ್ಟಿ ಬೇಯಿಸ್ಬಿಡ್ತೀನಿ, ಆದರೆ ಎರಡು ಪ್ಯಾನ್ ಸ್ವಲ್ಪ ಲೇಟ್ ಆಗುತ್ತೆ ಪ್ಯಾನ್ ಮೇಲೆ ತಟ್ಟಿ ಬೇಯಿಸಿ. ಆಮೇಲೆ ನೀರೂ ಸ್ವಲ್ಪ ಜಾಸ್ತಿ ಹೆಚ್ಚಿಗೆ ಖರ್ಚಾಗುತ್ತೆ. ಯಾಕೆಂದರೆ ಒಂದು ಪ್ಯಾನು ಇಟ್ಟು ಇನ್ನೊಂದು ಪ್ಯಾನ್ ಇಡೋಕ್ಕೆ ಆ ಪ್ಯಾನ್ನ ಸ್ವಲ್ಪ ತಣ್ಣಗೆ ಮಾಡ್ಕೋಬೇಕು ಅಂದರೆ ಅದ್ರ ಪ್ಯಾನ್ ಬ್ಯಾಕ್ ಸೈಡ್ ಸ್ವಲ್ಪ ನೀರೆಲ್ಲ ಹಾಕಿ ತಣ್ಣಗೆ ಮಾಡ್ಕೋಬೇಕು. ಆಮೇಲೆ ಅದ್ರ ಮೇಲೆ ತಟ್ಟಿ ಮತ್ತೆ ಅದನ್ನು ಬೇಯೋಕ್ಕಿಡಬೇಕು. ಪ್ಯಾನೂ ಸಹ ಮತ್ತೆ ಫಸ್ಟಿಂದ ಬಿಸಿ ಆಗಬೇಕಲ್ಲ, ಗ್ಯಾಸು ಸಹ ವೇಸ್ಟ್ ಆಗುತ್ತೆ, ನೀರು ಸಹ ಜಾಸ್ತಿ ವೇಸ್ಟ್ ಆಗುತ್ತೆ. ಸೊ ಹಾಗಾಗಿ ಈ ರೀತಿ ಬಟರ್ ಪೇಪರ್ ಮೇಲೇ ತಟ್ಟಿ ಇವತ್ತು ಬೇಯಿಸ್ತಾ ಇದ್ದೀನಿ.
ಎರಡರಲ್ಲಿ ಏನು ವ್ಯತ್ಯಾಸ ಅಂದರೆ, ಇದರಲ್ಲಿ ಸ್ವಲ್ಪ ರೊಟ್ಟಿ ನಾವು ಡೈರೆಕ್ಟಾಗಿ ಪ್ಯಾನ್ನಲ್ಲಿ ಮಾಡಿದಾಗ ಸ್ವಲ್ಪ ತುಂಬ ತೆಳುವಾಗಿ ತಟ್ಬೋದು, ಎಷ್ಟು ಬೇಕಾದ್ರೂ ಸಖತ್ ಸಾಫ್ಟಾಗಿ ಬರುತ್ತೆ. ಆದರೆ ಇಲ್ಲಿ ಬಟರ್ ಪೇಪರ್ ಮೇಲೆ ಅಷ್ಟು ತೆಳುವಾಗಿ ತಟ್ಟಲಿಕ್ಕೆ ಆಗಲ್ಲ, ಪೇಪರ್ ಥರ ತಟ್ಟಲಿಕ್ಕಾಗಲ್ಲ. ಅಂದ್ರೂ ಸ್ವಲ್ಪ ತೆಳುವಾಗೇ ಮಾಡ್ಬೋದು, ತುಂಬ ಗಟ್ಟಿ ರೊಟ್ಟಿ ಆ ರೀತಿ ಏನು ಬರೋದಿಲ್ಲ. ನೋಡಿ, ಒಂದು ರೊಟ್ಟಿ ಬೇಯೋ ಅಷ್ಟರಲ್ಲಿ ಇನ್ನೊಂದು ಈ ಬಟರ್ ಪೇಪರ್ಗೆ ಮತ್ತೆ ಒಂದು ಸ್ವಲ್ಪ ಎಣ್ಣೆ ಹಾಕಿ ಗ್ರೀಸ್ ಮಾಡಿ ರೆಡಿ ಮಾಡಿ ಇಟ್ಕೊಬಿಟ್ರೆ ಆಯಿತು. ಒಂದು ಸ್ವಲ್ಪ ಎರಡೂ ಕಡೆ ನೀಟಾಗಿ ಗೋಲ್ಡನ್ ಬ್ರೌನ್ ಬರೋವರೆಗೆ ಬೇಯಿಸ್ಕೊಳ್ಳಿ, ಅಥವಾ ನಿಮಗೆ ಎಷ್ಟು ಕ್ರಿಸ್ಪ್ ಬೇಕೋ ಅಷ್ಟು ಬೇಯಿಸಿ ರೆಡಿ ಮಾಡ್ಕೋಬೋದು. ತುಪ್ಪ ಎಣ್ಣೆ ಏನು ಹಾಕೋ ಅವಶ್ಯಕತೆ ಇಲ್ಲ ಮೇಲೆ ಎಕ್ಸ್ಟ್ರಾ, ಯಾಕೆಂದರೆ ತಟ್ಟಬೇಕಾದ್ರೇ ಜಾಸ್ತಿ ಎಣ್ಣೆ ಹಾಕಿನೇ ತಟ್ಟಿರ್ತೀವಿ ಅಲ್ವಾ. ಸೊ ಮತ್ತೆ ಮೇಲೆ ಎಣ್ಣೆ ಅಥವಾ ತುಪ್ಪ ಹಾಕಿದ್ರೆ ತುಂಬ ಜಿಡ್ಡು ಜಾಸ್ತಿ ಆದಂಗೆ ಆಗ್ಬಿಡುತ್ತೆ, ಕೆಲವರಿಗೆ ತಿನ್ನೋದಕ್ಕೆ ಒಂದು ಸ್ವಲ್ಪ ಹೇಸಿಗೆ ಆದಂಗೆ ಆಗುತ್ತೆ. ಹಾಗಾಗಿ ಸ್ವಲ್ಪ ಎಣ್ಣೆನ ಕಡಿಮೆನೇ ಇರಲಿ. ಒಂದಾದಮೇಲೆ ಒಂದು ರೊಟ್ಟಿನ ಈ ರೀತಿ ಸರ್ವ್ ಬಿಸಿ ಬಿಸಿಯಾಗಿ ತಟ್ಟೆಗೆ ಹಾಕ್ಕೊಂಡು ಆದ ತಕ್ಷಣವೇ ತಿನ್ಬಿಡಬೇಕು, ತುಂಬಾ ಚೆನ್ನಾಗಿರುತ್ತೆ. ಆಮೇಲೆ ಇದು ತಣ್ಣಗಾದ ನಂತರನೂ ಏನಾದರೂ ಗಟ್ಟಿ ಆಗುತ್ತೆ ಅಂತ ಏನಿಲ್ಲ, ಸಖತ್ ಟೇಸ್ಟಿಯಾಗಿರುತ್ತೆ. ನೋಡಿ, ನಮ್ಮನೆಯಲ್ಲಂತೂ ರೊಟ್ಟಿ ಈ ಕಡೆ ಬೇಯಿಸಿ ಹಾಕ್ತಿದ್ದ ಹಾಗೆಯೇ ಖಾಲಿ ಆಗಿಬಿಡುತ್ತೆ. ನಾನೇ ಕೊನೆಯಲ್ಲಿ ತಿನ್ನೋಳು. ಅಲ್ಲಿ ಅಷ್ಟು ರೊಟ್ಟಿ ಬೇಯಿಸೋ ತನಕ ಹೊಟ್ಟೆ ಹಸಿವು ಜಾಸ್ತಿನೇ ಆಗಿಬಿಟ್ಟಿರುತ್ತೆ. ಆವಾಗ 3 ರೊಟ್ಟಿ ತಿನ್ನೋಣ ಅಂತ ಅನಿಸುತ್ತೆ, ಆದರೆ ಎರಡೇ ತಿನ್ನೋಕ್ಕಾಗೋದು. ತುಂಬ ಹೊಟ್ಟೆ ಹಸ್ದಾಗ ಜಾಸ್ತಿ ಸೇರಲ್ಲ ನೋಡಿ. ಹಾಗಾಗಿ ಫಸ್ಟ್ ಈ ರೀತಿ ಮಾಡಿ ರೊಟ್ಟಿನ ಹಿತೈಷ್ಗೆ ಕೊಟ್ಟೆ. ಆನಂತರ ನಾನಿಲ್ಲಿ ಸ್ವಲ್ಪ ತೊಂಡೆಕಾಯಿ ತೊಕ್ಕಿನ ಜೊತೆಗೆ ಮೊಸರನ್ನ ಹಾಕ್ಕೊಂಡು ರೊಟ್ಟಿ ಜೊತೆ ತಿಂತಾಯಿದ್ದೀನಿ. ತುಂಬಾ ಚೆನ್ನಾಗಿತ್ತು ಟೇಸ್ಟು. ನಿಮಗೆ ತೊಕ್ಕು ಸ್ವಲ್ಪ ಖಾರ ಬೇಕು ಅನ್ಸಿದ್ರೆ ಹಸಿರು ಮೆಣಸಿನ್ಕಾಯಿನ ಜಾಸ್ತಿ ಹಾಕ್ಕೊಳ್ಳಿ. ನಮ್ಮ ಮನೆಯಲ್ಲಿ ಸ್ವಲ್ಪ ಖಾರ ಕಡಿಮೆನೇ ತಿನ್ನೋದು, ಹಾಗಾಗಿ ನಾನು ನಾಲ್ಕೇ ನಾಲ್ಕು ಹಸಿರು ಮೆಣಸಿನ್ಕಾಯಿನ ಹಾಕಿದ್ದೀನಿ. ಟೇಸ್ಟ್ ಮಾತ್ರ ಸಕ್ಕದಾಗಿತ್ತು. ನೀವೂ ಸಹ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಮತ್ತು ನಾನು ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. Take care.